Samaalochane ಡಿಜಿಟಲ್ಗೆ ಸ್ವಾಗತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕುರಿತು ಅವಹೇಳನಕಾರಿ ಹೇಳಿಕೆ ನೀಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಈ ಕೂಡಲೇ ರಾಜೀನಾಮೆ ನೀಡಬೇಕು ಹಾಗೂ ಅವರ ಲೋಕಸಭಾ ಸ್ಥಾನದ ಸದಸ್ಯತ್ವವನ್ನು ಕೇಂದ್ರ ಸರ್ಕಾರ ಅನರ್ಹಗೊಳಿಸಬೇಕು ಎಂದು ಒತ್ತಾಯಿಸಿ ಜಿಲ್ಲಾ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳು ಇಂದು ನಗರದ ಐಜೂರು ವೃತ್ತದಲ್ಲಿ ಭಾರೀ ಪ್ರತಿಭಟನೆಯನ್ನೇ ನಡೆಸಿದರು. ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಹಾಗೂ ದಲಿತ ಮುಖಂಡ ಶಿವಕುಮಾರ ಸ್ವಾಮಿ ಅವರು ಪ್ರತಿಭಟನಾಕಾರರನ್ನು ಕುರಿತು ಗಡೀಪಾರು ಮಾಡಲಾಗಿದ್ದ ಭ್ರಷ್ಟ ಗೃಹ ಸಚಿವ ಅಮಿತ್ ಶಾ ಲೋಕಸಭಾ ಅಧಿವೇಶನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಪ್ರತಿ ಬಾರಿ ಮಾತನಾಡುವಾಗ ದೇವರನ್ನು ಪೂಜೆ ಮಾಡಿದರೆ ಮುಕ್ತಿ ಸಿಗುತ್ತದೆ, ಆದರೆ ಅಂಬೇಡ್ಕರ್ ಅವರ ಪೂಜೆ ಮಾಡಿದರೆ ಮುಕ್ತಿ ಸಿಗದೆ ಅಪಮಾನ ಮಾತ್ರ ಆಗುತ್ತದೆ ಎಂಬ ಕೆಟ್ಟ ಶಬ್ದವನ್ನು ಬಳಸಿರುವುದು ಇಡೀ ದೇಶದ ದಲಿತ ಸಮುದಾಯಕ್ಕೆ ನೋವಿನ ಸಂಗತಿಯಾಗಿದೆ. ಗೃಹ ಸಚಿವರ ಮಾತಿನ ವೈಖರಿ ಖಂಡಿಸಿ ಅವರ ವಿರುದ್ಧವಾಗಿ ಇಂದು ರಾಮನಗರ ಜಿಲ್ಲಾ ಕೇಂದ್ರ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಅವರು ತಿಳಿಸಿದ್ದಾರೆ.
ದಲಿತ ಸಂಘಟನೆಗಳ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಇವತ್ತೇನು ಒಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ, ಅದರ ಉದ್ದೇಶ ದಿನಗಳ ಹಿಂದೆ ಕೇಂದ್ರ ಸಚಿವರಾದಂತ ಗಡಿಪಾರಾಗಿದ್ದಂತ ಭ್ರಷ್ಟನಾಗಿರ್ತಕ್ಕಂಥ ಅಮಿತ್ ಶಾ ರವರು ಮಾತನಾಡುವಾಗ, ಅಂಬೇಡ್ಕರ್ ವಿಚಾರದಲ್ಲಿ ಚರ್ಚೆಯನ್ನು ಮಾಡುವಾಗ, ಏನು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನ ನೀವು ಪದೇ ಪದೇ ಹೇಳೋದ್ರ ಮುಖಾಂತರ ನೀವು ದೇವರನ್ನ ಪೂಜೆ ಮಾಡಿದ್ರೆ ಮುಕ್ತಿ ಸಿಗ್ತದೆ, ಹಾಗಾಗಿ ಅಂಬೇಡ್ಕರ್ ಅವರನ್ನ ಪೂಜೆ ಮಾಡಿದ್ರೆ ನಿಮ್ಗೆ ಮುಕ್ತಿ ಸಿಗಲ್ಲ, ಅಪಮಾನ ಆಗ್ತದೆ ಅಂತಕ್ಕಂಥ ಒಂದು ಕೆಟ್ಟ ಶಬ್ದವನ್ನ ಬಳಸಿದ್ದಾರೆ. ಅದ್ರ ವಿರುದ್ಧವಾಗಿ ಇವತ್ತು ಜಿಲ್ಲೆಯಾದ್ಯಂತ ಎಲ್ಲಾ ತಾಲೂಕಿನಲ್ಲೂ ಕೂಡ ಸಾಂಕೇತಿಕವಾಗಿ ಕಾರ್ಯಕ್ರಮಗಳ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಬಂಧುಗಳೇ. ಅದರ ವಿರುದ್ಧವಾಗಿ ಇವತ್ತು ಕೇಂದ್ರ ಸಚಿವರಾದಂತ ಅಮಿತ್ ಶಾ ಅವನ್ನ ವಜಾಗೊಳಿಸಬೇಕು. ಹಾಗಾಗಿ ಅವನು ತಪ್ಪು, ನನ್ನ ತಪ್ಪಾಗಿದೆ ಅಂತ ಹೇಳಿ ಕ್ಷಮೆಯನ್ನ ಯಾಚನೆ ಮಾಡಬೇಕು ಅಂತ ಹೇಳಿ ಇವತ್ತು ನಾವಿಲ್ಲಿ ಈ ಸರ್ಕಲ್ ನಲ್ಲಿ ಒಂದು ಬೃಹತ್ತಾದ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
ಅಮಿತ್ ಶಾ ಅವರು ಅಮಿತ್ ಶಾ ಅವರು ಸಹ ಹೊರತು ಬಾಬಾ ಸಾಹೇಬ್ರಲ್ಲ ಅವರು. ಹಾಗಾಗಿ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಾ ಇರುವಂತ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ದೇವರನ್ನ ಮಾಡಿ ಅಂಬೇಡ್ಕರ್ ಅವರೆಲ್ಲ ಯಾವಾಗ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಯಾಕೆ ಹೇಳ್ತೀರಿ ಅಂದ್ಬಿಟ್ಟು ಅವಹೇಳನಕಾರಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದಾರೆ. ಅವರನ್ನ ಕೇಂದ್ರ ಮಂತ್ರಿಯಿಂದ ವಜಾ ಮಾಡಿ ದೇಶದಿಂದ ಗಡೀಪಾರು ಮಾಡ್ಬೇಕು ಅಂತ ಈ ಎಲ್ಲ ಒಂದು ಸಂಘಟನೆಯ ಪರವಾಗಿ ಒತ್ತಾಯಿಸ್ತೀನಿ.
ಈ ರಾಷ್ಟ್ರದಲ್ಲಿ ಒಬ್ಬ ಗಡಿಪಾರಾಗಬೇಕಾಗಿದ್ದಂಥ ವ್ಯಕ್ತಿ ಒಬ್ಬ ಕೇಂದ್ರದಲ್ಲಿ ಗೃಹ ಸಚಿವನಾಗಿರ್ತಕ್ಕಂಥದ್ದನ್ನ ಅನೇಕ ಸಾರಿ ವ್ಯಾಖ್ಯಾನ ಮಾಡಿದ್ದೇವೆ. ಅವರ ನಿಜವಾದ ಬಣ್ಣವನ್ನ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಒಂದು ಸಂವಿಧಾನವನ್ನ ಕೊಟ್ಟಿದ್ದಾರೆ, ಅದರ ಅಡಿನಲ್ಲೇ ಆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಒಂದು ಕೇವಲವಾಗಿ ಮಾತನಾಡಿದಂತ ಒಂದು ಉದಾಹರಣೆ ಇವತ್ತು ನಮ್ಮ ಮುಂದೆ ಇದೆ. ಅವರ ನಿಜವಾದ ಬಣ್ಣವನ್ನ ಅವರು ತೋರಿಸಿದ್ದಾರೆ. ಹಾಗಾಗಿ ಯಾವತ್ತೂ ಕೂಡ ಅವರು ಬಾಯಿಂದ ಅಂಬೇಡ್ಕರ್ ಅವರ ಜಪ ಮಾಡ್ತಾರೆ ವಿನಾ ಯಾವತ್ತು ಹೃದಯಾಂತರದಿಂದ ಅವರು ಮಾಡಿದ್ದಂತ ಉದಾಹರಣೆ ಇಲ್ಲ. ಹಾಗಾಗಿ ಅವರ ಸಾಂಸ್ಕೃತಿಕ ಗುರುಗಳೇನಿದ್ದಾರೆ ಅವರೆಲ್ಲರೂ ಕೂಡ ನಮ್ಮ ಭಾರತೀಯ ಸಂವಿಧಾನವನ್ನ ತುಚ್ಛೀಕರಿಸಿದಂಥದ್ದು ಅನೇಕ ವರ್ಷಗಳಲ್ಲಿ ನಾವೆಲ್ಲ ನೋಡಿದ್ದೇವೆ. ಹಾಗಾಗಿ ಇವತ್ತು ಅವರು ಅಮಿತ್ ಶಾ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕೇವಲವಾಗಿ ಮಾತಾಡಿರ್ತಕ್ಕಂಥದ್ದು, ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಒಂದು ಫ್ಯಾಷನ್ ಆಗ್ಬಿಟ್ಟಿದೆ ಅನ್ನೋದು ಕೇವಲವಾಗಿ ಪ್ರಸ್ತಾಪಿಸಿರ್ತಕ್ಕಂಥದ್ದು, ಅವನಲ್ಲಿರ್ತಕ್ಕಂಥ ಅಹಂಕಾರ, ದ್ರಾಷ್ಟ್ಯ ಎಷ್ಟಿದೆ ಅನ್ನೋದನ್ನ ತೋರಿಸ್ತದೆ. ಹಾಗಾಗಿ ಇವತ್ತು ಇಡೀ ರಾಜ್ಯದಾದ್ಯಂತ ಅಲ್ಲ, ರಾಷ್ಟ್ರದಾದ್ಯಂತ ಅಲ್ಲ, ವಿಶ್ವದಾದ್ಯಂತ ಆ ಒಬ್ಬ ಕೊಲೆಗಡುಕನ್ನ ಇವತ್ತು ನರೇಂದ್ರ ಮೋದಿಗೆ ಮಾನ ಮರ್ಯಾದೆ ಇದ್ರೆ, ನರೇಂದ್ರ ಮೋದಿ ಏನಾದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಡಿಯಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ ತಲೆಗೇನು ಹಣೆಯನ್ನ ಕಾನ್ಸ್ಟಿಟ್ಯೂಷನ್ ಅನ್ನು ಹೊತ್ಕೊಂಡಿದ್ದಾರೋ, ನಿಜವಾಗ್ಲೂ ಮಾನ ಮರ್ಯಾದೆ ಇದ್ರೆ, ಅವ್ರಿಗೆ ಬದ್ಧತೆ ಇದ್ರೆ ಅವ್ರನ್ನ ಸಂಪುಟದಿಂದ ಕೂಡಲೇ ವಜಾ ಮಾಡಬೇಕು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೋರಾಟವನ್ನ ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಇವತ್ತು ಇದು ಕೇವಲ ಸಾಂಕೇತಿಕ ಹೋರಾಟ.
ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಅಂತ ಹೇಳಿ ಒಬ್ಬ ದೇವರಿಗಿಂತ ಏನ್ ಕಡಿಮೆ ಇಲ್ಲ. ಹೌದು ಅಮಿತ್ ಶಾ ಅವರೇ, ಇವತ್ತಿನ ದಿನ ನಾವು ಅಂಬೇಡ್ಕರ್ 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 ಅಂತ ನಾಮ ಜಪನ ಮೂರ್ ಸಲ ಅಲ್ಲ, ನೂರ್ ಸಲ ಅಲ್ಲ, ಲಕ್ಷ ಸಲ ಮಾಡ್ತೀವಿ. ಇವತ್ತಿನ ದಿನ ನಾವ್ ಇಲ್ಲಿ ನಿಂತು ಮಾತಾಡ್ತಾ ಇದೀವಿ ಅಂತ ಹೇಳಿದ್ರೆ ವಾಕ್ ಸ್ವಾತಂತ್ರ್ಯ ಕೊಟ್ಟಿದ್ದು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಇವ್ರು ಇರೋದಕ್ಕೆ ನಾವೆಲ್ಲರೂ ಸ್ವಚ್ಛವಾಗಿ ಸ್ವಚ್ಛಂದವಾಗಿ ನಮ್ಮ ದೇಶದೊಳಗಡೆ ಓಡಾಡ್ತಾ ಇದೀವಿ. ಗೃಹ ಮಂತ್ರಿಗಳಾಗಿರ್ತಕ್ಕಂಥ ನಿಮಗೆ ಅಷ್ಟು ಕಾಮನ್ ಸೆನ್ಸ್ ಇಲ್ಲ ಅಂತ ಹೇಳಿದ್ರೆ ನೀವು ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗಿ ಕೂತ್ಕೊಳ್ಳಿ. ನಮ್ಮ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಕ್ಕಂತ ಹಕ್ಕಾಗ್ಲಿ ಅಧಿಕಾರ ಆಗ್ಲಿ ನಿಮ್ಗಂತೂ ಇಲ್ಲ.
ಅಧಿಕಾರವನ್ನ ಹಿಡಿದಿರೋದ್ರಿಂದ ದೇಶದಲ್ಲಿ ಅಲ್ಲೋಲು ಕಲ್ಲೋಲಗಳನ್ನ ಮಾಡ್ತಾ ಇದೆ. ಜ್ಞಾನಿಗಳಾಗಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶ್ವಜ್ಞಾನಿ, ಈ ದೇಶನ ಜಗತ್ತೇ ಮೆಚ್ಚುವಂತ ಸಂವಿಧಾನ ಬರೆದಿದ್ದಾರೆ. ಈ ಸಂವಿಧಾನದ ಅಡಿಯಲ್ಲಿ ಇವತ್ತು ರಾಜಕಾರಣಿಗಳು ಅಧಿಕಾರಗಳನ್ನು ಹಿಡಿದಿದ್ದಾರೆ, ಪ್ರಧಾನಿಗಳಾಗ್ತಾ ಇದ್ದಾರೆ, ಕೇಂದ್ರದ ಮಂತ್ರಿಗಳಾಗಿದ್ದಾರೆ. ಆ ಅಡಿಯಲ್ಲಿನೇ ಅಮಿತ್ ಶಾ ಕೂಡ ಸಂವಿಧಾನದ ಅಡಿಯಲ್ಲಿ ಆತನು ಕೂಡ ಅಧಿಕಾರವನ್ನು ಅನುಭವಿಸ್ತಾ ಇದ್ದಾರೆ. ಆದ್ರೆ ಬರ್ದಿರುವಂತ ವ್ಯಕ್ತಿಯ ಬಗ್ಗೆ ಇವತ್ತು ಅವಹೇಳನಕಾರಿಯಾಗಿ ಮಾತಾಡ್ತಾ ಇರುವಂತಹ ಅಮಿತ್ ಶಾ ಜ್ಞಾನಿ ಅಲ್ಲ, ಒಬ್ಬ ಅಜ್ಞಾನಿ.
ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿರಿ. ವಂದನೆಗಳೊಂದಿಗೆ.